ಕಾಂಗ್ರೆಸ್ಸಿನ ಸುಳ್ಳು ಪ್ರಚಾರಕ್ಕೆ ನಾಳೆ ಬರ್ತಾರೆ ಸಿದ್ದರಾಮಯ್ಯ ಸಾಹೇಬರು, ಸುಳ್ಳು ಹೇಳ್ತಾರೆ ಅವರು. ಅವರು ನಮ್ಮವ್ರು, ಅವ್ರೇನು ಹೊರಗಿನಲ್ಲ. ಇಂದು ನಾಳೆ ಬರ್ತಾರೆ, ಅವ್ರು ಈ ಕಡೆ ಬರ್ತಾರೆ ನಾಳೆ. ಪಾರ್ಲಿಮೆಂಟ್ ಈ ಕಡೆ ಬರ್ತಾರೆ, ತಲೆ ಕೆಡಿಸ್ಕೊಬೇಡ್ರಿ. ಆಮೇಲೆ ಇಲ್ಲಿ ಭಾರತೀಯ ಜನತಾ ಪಕ್ಷ ದಿಲ್ಲಿ ಆಗ್ಬಿಡುದು, ಇಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗ್ತದೆ. ಯಾಕಂದ್ರೆ ನಾಳೆ ಬಂದು, ಯಾಕೆ ಸಿದ್ದರಾಮಯ್ಯ ಸಾಹೇಬರು ಬಹಳ ಚಂದ ಮಾತಾಡ್ತಾರೆ. ಮಂದಿ ಬ್ರೈನ್ ವಾಶ್ ಮಾಡಿ ಸುಳ್ಳು ಕೈ ಅಡು ಕೈ ದೊಡ್ಡವ್ರು ಮಾಡಿ ಮಾತಾಡಿ ಸುಳ್ಳು ಹೇಳ್ತಾರೆ, ಎಲ್ಲ ಸುಳ್ಳು ಹೇಳ್ತಾರೆ. ಈ ಗ್ಯಾರಂಟಿ ಸ್ಕೀಮ್ ಬರೀ 7 ತಾರೀಕಿಗೆ ಮಾತ್ರ ನಿಮಗೆ ಹೆಣ್ಮಕ್ಳಿಗೆ ಕೊಟ್ಟಾರಲ್ಲ 2 ಗ್ಯಾರಂಟಿ, 7 ತಾರೀಕಿಗೆ ಮಾತ್ರ. ವೋಟಿಂಗ್ ಮುಗಿದಂದ್ರೆ ಎಲ್ಲ ಬಂದ್. ಈಗಾಗಲೇ 2,000 ರೂಪಾಯಿ 5-6 ತಿಂಗಳು ಹಾಕಿರ್ಕಿಲ್ಲ. ಈಗ ಸತತ 3-4 ದಿವಸ 2 ಬಾರಿ ಹಾಕಿರಿ. ಹಾಕಿದ ಕರೆ ಸೋತ ತಾಯಿಂದ್ರೆ ಮೊದಲು ಒಟ್ಟು 5-6 ತಿಂಗಳು ಹಾಕಿರ್ಕಿಲ್ಲ. ಈಗ ಸತತ ಮೊನ್ನೆ ಒಂದು 3 ದಿವಸದಿಂದ ಹಾಕಿರು, ಮತ್ತೆ ಅತ್ತಿ 3 ದಿವಸದಿಂದ ಹಾಕಿರು. ಯಾಕೆ ಹಾಕಿರಪ್ಪ? ಓಟ್ ಹಾಕೋದೈತಿ ನೀವು, ಅದಕ್ಕೆ ಹಾಕಿದಾರೆ. ಮತ್ತೆ ಏಳದ್ರ ಬಂದಾಗ ಅದಕ್ಕೆ ಅವರು ಸುಳ್ಳು ಸುಳ್ಳು ಭರವಸೆ, ಸುಳ್ಳು ಪೊಳ್ಳು ಭರವಸೆ ಕೊಡಬೇಡ್ರಿ. ನರೇಂದ್ರ ಮೋದಿ ಅವರ ಗಟ್ಟಿಯಾದ ಭರವಸೆ ನೀವು ವಿಶ್ವಾಸ ಇಡ್ರಿ. ವಿಶ್ವಾಸ ಇಟ್ರೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಜಗದೀಶ್ ಶೆಟ್ಟರ್ ಮುಖಾಂತರ ನರೇಂದ್ರ ಮೋದಿ ಕೈ ಬಲಪಡಿಸಿ.